ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಚಿಕ್ಕ ಸಂದೇಶಕ್ಕಾಗಿ ತಮ್ಮೆಲ್ಲರನ್ನು ಕೂಡ ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸುವನಾಗಿದ್ದೇನೆ. ಅದಕ್ಕಾಗಿಂದು ಆರಿಸಿಕೊಂಡಂತ ಸತ್ಯವೇದ ಭಾಗ ಎರಡನೇ ಅರಸುಗಳ ಪುಸ್ತಕ ಐದನೇ ಅಧ್ಯಾಯ ವಚನ ಮೂರು ಹೀಗೆ ಬರೆದಿದೆ. ಆಕೆಯು ಒಂದು ದಿವಸ ತನ್ನ ಯಜಮಾನನಿಗೆ, ನಮ್ಮ ದಣಿಯು ಸಮಾರ್ಯದಲ್ಲಿರುವ ಪ್ರವಾದಿಯ ಹತ್ತಿರ ಇರುತ್ತಿದ್ದರೆ ಎಷ್ಟೋ ಒಳ್ಳೆಯದಾಗುತ್ತಿತ್ತು, ಅವನು ಇವನನ್ನು ಕುಷ್ಠರೋಗದಿಂದ ವಾಸಿ ಮಾಡ್ತಾ ಇದ್ದನು ಎಂಬುದಾಗಿ ಹೇಳಿದಳು. ಆ ಹೇಳಿದಂಥ ಹುಡುಗಿ ಬೇರೆ ಯಾರು ಅಲ್ಲ, ಈ ನಾಮಾನನು ಇಸ್ರಾಯೇಲ್ ದೇಶದಿಂದ ತನ್ನ ಮನೆಯಲ್ಲಿ ಕೆಲಸ ಮಾಡೋದಕ್ಕಾಗಿ ತೆಗೆದುಕೊಂಡು ಬಂದಂಥ ದಾಸಿಯಾಗಿದ್ದಳು ಅಥವಾ ಕೆಲಸದ ಆಳು ಆಗಿದ್ದಳು. ಆ ಹುಡುಗಿ ಆ ನಾಮಾನನನ್ನ ನೋಡುವಾಗ ಆ ನಾಮಾನನು ಸೇನಾಪತಿಯಾಗಿದ್ದ. ಆತನು ಎಲ್ಲ ಕಡೆಗಳಲ್ಲಿ ಜಯವನ್ನ ಪಡೆಯುವಂಥ ಜಯವೀರನಾಗಿದ್ದ, ಮಹಾಪುರುಷನಾಗಿದ್ದ, ಪರಾಕ್ರಮಶಾಲಿಯಾಗಿದ್ದ ಮತ್ತು ಸನ್ಮಾನಕ್ಕೆ ಯೋಗ್ಯನಾಗಿದ್ದ. ಆ ಒಂದನೇ ವಚನ ನೋಡುವಾಗ ಆ ನಾಮಾನನಿಗಿದ್ದಂಥ ಎಲ್ಲ ಶ್ರೇಷ್ಠವಾದ ಹೆಸರುಗಳು ಅಲ್ಲಿ ಕೊಡಲ್ಪಟ್ಟಿವೆ. ಅವನು ಜಯಶಾಲಿಯೂ ನಿಜ, ಸನ್ಮಾನಕ್ಕೆ ಯೋಗ್ಯನೂ ನಿಜ, ಮಹಾಪುರುಷನೂ ನಿಜ, ಪರಾಕ್ರಮಶಾಲಿಯೂ ನಿಜ. ಆದರೆ ನಾಮಾನನಿಗೆ ಯಾರಿಗೂ ಹೇಳಿಕೊಳ್ಳದ ಒಂದು ರೋಗವಿತ್ತು. ಅದನ್ನ ಆತನಿಗೆ ಬಲಹೀನತೆಯನ್ನು ಉಂಟು ಮಾಡಿತು. ಅದು ಆತನಿಗೆ ನಾಚಿಕೆಯನ್ನು ಉಂಟು ಮಾಡಿತು. ಅದು ಆತನ ಕೈಗಳನ್ನ, ಆತನ ಶರೀರವನ್ನ ಮುಚ್ಚಿಟ್ಟುಕೊಳ್ಳುವಂತೆ ಮಾಡಿತು ಆ ರೋಗ. ಅದಕ್ಕಾಗಿ ಆ ಹುಡುಗಿ ತನ್ನ ಕುರಿತಾಗಿ ಆಕೆ ಯೋಚನೆ ಮಾಡಲಿಲ್ಲ. ದಾಸಿಯಾಗಿ ತೆಗೆದುಕೊಂಡು ಬಂದಂತ ಆ ಹುಡುಗಿ ಈಗೋ ತನ್ನ ಕುರಿತಾಗಿ, ತನ್ನ ತಂದೆ ತಾಯಿ ಯಾರೋ, ಅವ್ರು ಹೇಗಿದ್ದಾರೋ, ತನ್ನ ಭವಿಷ್ಯವೇನು, ನಾಳೆ ನನ್ನ ಭವಿಷ್ಯವೇನು ಎಂಬುದಾಗಿ ಆ ಹುಡುಗಿ ಯೋಚನೆ ಮಾಡಲಿಲ್ಲ. ಆದರೆ ಆಕೆ ಯೋಚನೆ ಮಾಡಿದ್ದು ಆ ನಾಮಾನನ ಕುರಿತಾಗಿ, ಆತನ ರೋಗದ ಕುರಿತಾಗಿ. ಈ ಮಾತನ್ನ ಕೇಳಿದಂತ ಆ ನಾಮಾನನು ತಕ್ಷಣವೇ ಎಲೀಷನ ಹತ್ರ ಹೋಗ್ತಾನೆ. ಎಲೀಷನ ಮೂಲಕವಾಗಿ ಆ ಯೋರ್ದಾನ್ ಹೊಳೆಯಲ್ಲಿ ಏಳು ಸಾರಿ ಮುಳುಗಿದಾಗ ಆ ನಾಮಾನನ ಚರ್ಮವು ಒಂದು ಚಿಕ್ಕ ಮಗುವಿನ ಚರ್ಮದ ಹಾಗೆ ಆಯಿತು. ಹಾಗಾದರೆ ಇಲ್ಲಿ ಆ ಕುಷ್ಠರೋಗ ವಾಸಿಯಾಗಲಿಕ್ಕೆ ದಾರಿ ತೋರಿಸಿದವರು ಆ ಚಿಕ್ಕ ಹುಡುಗಿ. ಆಕೆಗೆ ಯಾವ ಜ್ಞಾನವಿಲ್ಲ, ಯಾವುದೇ ಲೋಕದ ಅರಿವಿಲ್ಲ. ಆದರೆ ಆ ಜಯಶಾಲಿಯಾದ ನಾಮಾನನ ರೋಗವನ್ನ ವಾಸಿ ಮಾಡಲಿಕ್ಕೆ ಪ್ರಮುಖ ಪಾತ್ರವನ್ನ ವಹಿಸಿದಳು. ಹಾಗಾದ್ರೆ ಹಳೆ ಒಡಂಬಡಿಕೆಯಲ್ಲಿ ಆ ಕುಷ್ಠ ರೋಗಿಗಳನ್ನ ಯಾರೂ ಮುಟ್ತಾ ಇರಲಿಲ್ಲ. ಅವರನ್ನ ಊರ ಆಚೆ ಹಾಕುವಂತ ಸಂದರ್ಭಗಳು. ಅಂತ ಸಂದರ್ಭದಲ್ಲಿ ನಾಮಾನನು ಅದನ್ನ ತುಂಬಾ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡ್ತಾ ಇದ್ದನು. ಹಾಗಾದ್ರೆ ಇದರಿಂದ ನಾವೇನ್ ತಿಳ್ಕೊಳ್ತೇವೆ? ಆ ರೋಗ ನಮಗಿರ್ಲಿಕ್ಕಿಲ್ಲ, ಆದರೆ ರೋಗ ಅನ್ನುವ ರೀತಿಯಲ್ಲಿ ಪಾಪವು ನಮ್ಮನ್ನ ಅಂಟಿಕೊಂಡಿದೆ. ಪಾಪ ಅಂದ್ರೆ ಏನು? ದೇವರ ಮಾತುಗಳನ್ನ ಮೀರುವಂಥದ್ದೇ, ಯೇಸುವಿನ ಆಜ್ಞೆಗಳನ್ನ ಮೀರಿ ಜೀವಿಸುವಂಥದ್ದೇ ಪಾಪ. ಹಾಗಾದ್ರೆ ಆ ಪಾಪ ನಮ್ಮನ್ನ ಅಂಟಿಕೊಂಡಿದೆ. ಪ್ರತಿ ಕ್ಷಣ, ಪ್ರತಿದಿನ ನಾವೆಷ್ಟು ಸಾರಿ ದೇವರ ಆಜ್ಞೆಗಳನ್ನ ಮೀರುತ್ತೇವೆ, ಆ ಪಾಪವು ನಮ್ಮನ್ನ ಅಂಟಿಕೊಂಡಿದೆ. ನಾಮಾನನಾಗಿ ನಾವು ಜಯಶಾಲಿಗಳಾಗಿರ್ಬೋದು, ಪರಾಕ್ರಮಶಾಲಿಗಳಾಗಿರ್ಬೋದು, ಸನ್ಮಾನಗಳನ್ನು ಹೊಂದುತ್ತಾ ಇರ್ಬೋದು, ಜ್ಞಾನಿಯಾಗಿರ್ಬೋದು, ಈ ಲೋಕದಲ್ಲಿ ಉನ್ನತ ಸ್ಥಾನದಲ್ಲಿ ನೀನಿರ್ಬೋದು. ಆದರೆ ಅವಿಧೇಯತೆ ಅನ್ನುವಂಥ ಆ ಪಾಪ ನಮ್ಮಲ್ಲಿರುವಾಗ ಅದನ್ನ ವಾಸಿ ಮಾಡಿಕೊಳ್ಳಿಕ್ಕೆ, ಆ ಪಾಪದ ಪರಿಹಾರವನ್ನು ನಾವು ಹೊಂದ್ಕೊಳ್ಬೇಕಾದ್ರೆ ಯೇಸು ಕ್ರಿಸ್ತನ ಮೇಲೆ ವಿಶ್ವಾಸವಿಡಬೇಕು. ಯೇಸು ಕ್ರಿಸ್ತನ ಮಾತುಗಳಿಗೆ ವಿಧೇಯರಾಗಿ ಜೀವಿಸುವಾಗ ಆ ಪಾಪ ಅನ್ನುವಂಥ ರೋಗದಿಂದ ಬಿಡುಗಡೆ ಆಗಲಿಕ್ಕೆ ಸಾಧ್ಯ. ಅದೇ ರೀತಿಯಲ್ಲಿ ಒಂದನೇ ಅರಸುಗಳು ಹದಿನೆಂಟನೇ ಅಧ್ಯಾಯ ವಚನ ನಲವತ್ತ ನಾಲ್ಕರಲ್ಲಿ ಏಳನೇ ಸಾರಿ ಸೇವಕನು ಅಂಗೈಯಷ್ಟು ಚಿಕ್ಕದಾದ ಮೋಡವು ಸಮುದ್ರದಿಂದ ಏರಿ ಬರುತ್ತಲಿದೆ ಎಂದು ತಿಳಿಸಿದನು. ಆಗ ಎಲೀಯನು ಅವನಿಗೆ, ನೀನು ಹೋಗಿ ಅಹಾಬನಿಗೆ ಬೇಗನೆ ರಥವನ್ನ ಓಡಿಸಿಕೊಂಡು ಮಳೆಯು ನಿನ್ನನ್ನು ತಡೆಯದಂತೆ ಬೆಟ್ಟವನ್ನಿಳಿದು ಹೋಗು ಎಂದು ಹೇಳು ಅಂದನು. ಈ ವಾಕ್ಯವನ್ನ ನೋಡುವಾಗ ಎಲಿಯನ ಸೇವಕನು ಒಂದು ಸಾರಿಯಲ್ಲ, ಏಳು ಸಾರಿ ಆತನು ಬಂದು ಹೋಗಿ ಬಂದು ಹೋಗಿ ನೋಡುವಾಗ ಏಳನೇ ಸಾರಿಗೆ ಅಂಗೈಯಷ್ಟು ಮೋಡವು ಕಾಣಿಸ್ತದೆ. ಆ ಪ್ರದೇಶದಲ್ಲಿ ಮೂರು ವರ್ಷ ಆರು ತಿಂಗಳು ಮಳೆ ಬಾರದ ಒಂದು ಪರಿಸ್ಥಿತಿಯಲ್ಲಿ ಅಂಗೈಯಷ್ಟು ಮೋಡ ದೊಡ್ಡ ಮಳೆಯನ್ನ ಸುರಿಸ್ತದೆ. ಹಾಗಾದರೆ ನಮ್ಮ ಒಂದು ಜೀವಿತಗಳು ಬರುಡಾದ ಜೀವಿತವಾಗಿರ್ಬೋದು, ಪ್ರಾರ್ಥನೆ ಇಲ್ಲದ ಜೀವಿತವಾಗಿರ್ಬೋದು, ವಾಕ್ಯ ಧ್ಯಾನವಿಲ್ಲದ ಜೀವಿತ ನಮ್ಮದಾಗಿರ್ಬೋದು, ಆರಾಧನೆ ಇಲ್ಲದ ಜೀವಿತ ನಮ್ಮದಾಗಿರ್ಬೋದು, ದೇವರ ವಾಕ್ಯಕ್ಕೆ ವಿಧೇಯತೆ ಇಲ್ಲದ ಜೀವಿತ ನಮ್ಮದಾಗಿರ್ಬೋದು. ಆದರೆ ಆ ಜೀವಿತದಲ್ಲಿ ಸಮೃದ್ಧವಾದಂಥ ಆತ್ಮನ ಆಶೀರ್ವಾದಗಳನ್ನ ಸುರಿಯುವುದಕ್ಕಾಗಿ ದೇವರು ಚಿಕ್ಕ ಒಂದು ವಾಕ್ಯಕ್ಕೆ ನಿನ್ನಿಂದ ವಿಧೇಯತೆಯನ್ನು ಬಯಸ್ತಾನೆ. ನಮಗೆ ವಾಕ್ಯ ಚೆನ್ನಾಗಿ ಗೊತ್ತಿರ್ಬೋದು, ಗೊತ್ತಿರುವಂಥ ಎಲ್ಲ ವಾಕ್ಯಗಳಿಗೆ ನಾವು ವಿಧೇಯರಾಗಿದ್ದೇವಾ? ಅಥವಾ ನಿನಗೆ ಬಾಯ್ಪಾಠ ಬರುವಂಥ ವಾಕ್ಯಕ್ಕೆ ನೀನು ವಿಧೇಯತೆಯಿಂದ ಜೀವಿಸ್ತಾ ಇದ್ದೀಯಾ ಎಂಬುದಾಗಿ ನಿಜವಾಗ್ಲೂ ನಾವು ಆಲೋಚನೆ ಮಾಡುವಾಗ, ಪ್ರಿಯ ಸಹೋದರ ಸಹೋದರಿ, ವಾಕ್ಯಗಳು ಚೆನ್ನಾಗಿ ಗೊತ್ತಿದೆ, ಆದರೆ ಅವಿಧೇಯತೆಯಿಂದ ನಾವು ಜೀವಿಸ್ತಾ ಇದ್ದೇವೆ. ಅದನ್ನ ಯಥಾರ್ಥವಾಗಿ ನಾವು ಸರಿಪಡಿಸಿಕೊಳ್ಳಬೇಕಾಗಿದೆ. ಎರಡು ಅರಸುಗಳು ನಾಲ್ಕನೇ ಅಧ್ಯಾಯ ಒಂದರಿಂದ ಏಳನ್ನು ಓದುವಾಗ ಒಬ್ಬ ವಿಧವೆ ಎಲೀಷ ಪ್ರವಾದಿಗೆ ಹೇಳ್ತಾಳೆ, ಅಯ್ಯ, ನನ್ನ ಹತ್ರ ಏನೂ ಇಲ್ಲ, ಆದರೆ ಸ್ವಲ್ಪ ಮೊಗೆಯಲ್ಲಿ ಎಣ್ಣೆ ಇದೆ. ಆಗ ಆ ಎಲೀಷ ಪ್ರವಾದಿಯು ಹೋಗಿ ನಿನ್ನ ನೆರೆಯವರಿಂದ ಸಿಕ್ಕಷ್ಟು ಬರೀ ಪಾತ್ರೆಗಳನ್ನ ಕೇಳಿಕೊಂಡು ಬಾ, ಬಂದ ನಂತರ ನಿನ್ನ ಮಕ್ಕಳ ಜೊತೆ ನಿನ್ನ ಬಾಗಿಲನ್ನು ಹಾಕಿಕೊಂಡು ಆ ಮೊಗೆಯಲ್ಲಿರುವಂಥ ಎಣ್ಣೆ ಎಲ್ಲಾ ಪಾತ್ರೆಗಳಿಗೆ ನೀನು ಸುರಿತಾ ಇರು ಎಂಬುದಾಗಿ. ಆ ವಿಧವೆ ಎಲೀಷನು ಹೇಳಿದ ಹಾಗೆ ಮಾಡಿದಳು. ಹಾಗಾದರೆ ಆ ಒಂದು ಸಂದರ್ಭದಲ್ಲಿ ಎಲೀಷನು ಅಲ್ಲಿ ಇಲ್ಲ. ಆತನ ಮಾತಿಗೆ ಆ ಸಹೋದರಿ ವಿಧೇಯಳಾದಳು, ಅದ್ಭುತವನ್ನ ಕಂಡಳು. ಆಕೆಯ ಎಲ್ಲ ಸಾಲವೂ ತೀರಿತು, ಆಕೆಯ ಬದುಕು, ಆಕೆಯ ಜೀವಿತ ಸರಿ ಹೋಯಿತು ಎಂಬುದಾಗಿ. ಹಾಗಾದರೆ ಈ ಮೂರು ಘಟನೆಗಳಲ್ಲಿ ಕಂಡುಬರುವಂತ ಸಂಗತಿಗಳು, ಆ ನಾಮಾನನ ವಿಷಯದಲ್ಲಿ ಒಂದು ಚಿಕ್ಕ ಹುಡುಗಿ ಕಾರ್ಯ ಮಾಡಿದಳು. ಮಳೆ ಬರುವ ವಿಷಯದಲ್ಲಿ ಅಂಗೈಯಷ್ಟು ಚಿಕ್ಕ ಮೋಡ ಅಲ್ಲಿ ಕಾರ್ಯ ಮಾಡಿತ್ತು. ಹಾಗೆಯೇ ಆ ವಿಧವೆಯ ಜೀವಿತದಲ್ಲಿ ಸ್ವಲ್ಪ ಎಣ್ಣೆ ದೊಡ್ಡ ಕಾರ್ಯವನ್ನ ಮಾಡಿತು. ಹಾಗೆಯೇ ನಾವು ನೀವುಗಳು ಆ ನಾಮಾನನ ಹಾಗೆ ರೋಗದಲ್ಲಿರುವ ಜನರ ಮಧ್ಯದಲ್ಲಿ, ಮಳೆ ಸಮೃದ್ಧಿ ಇಲ್ಲದ ಬರಗಾಲದ ಅನುಭವದಲ್ಲಿದ್ದಂಥ, ಅಂದರೆ ಕೊರತೆಗಳಲ್ಲಿರುವ ಜನರ ಮಧ್ಯದಲ್ಲಿ, ಹಾಗೆಯೇ ಅನೇಕ ರೀತಿಯ ಒಂದು ಬಾಧೆಗಳಲ್ಲಿ, ಚಿಂತೆ, ಕಣ್ಣೀರು, ಸಮಸ್ಯೆಗಳಲ್ಲಿರುವಂಥ ಜನರ ಮಧ್ಯದಲ್ಲಿ ನಿನ್ನ ಸೇವೆಗಾಗಿ ಅವರು ಕಾಯ್ತಾ ಇದ್ದಾರೆ. ಚಿಕ್ಕದಾದ ಒಂದು ವಾಕ್ಯ, ಒಂದು ವಾಕ್ಯ ಒಬ್ಬ ಮನುಷ್ಯನನ್ನಲ್ಲ, ದೇಶಗಳನ್ನೇ ಬದಲಾಯಿಸಿದೆ. ಅಂತ ವಾಕ್ಯಗಳು ದೇವರು ನಿನಗೆ ಕೊಟ್ಟಿದ್ದಾನೆ. ಆ ವಾಕ್ಯಗಳೊಂದಿಗೆ ನಾವೇನ್ ಮಾಡ್ತಾ ಇದ್ದೇವೆ? ಓದ್ತಾ ಇದ್ದೇವೆ, ಕೇಳಿಸ್ಕೊಳ್ತಾ ಇದ್ದೇವೆ, ಅವು ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ತಾ ಇದ್ದೇವೆ. ಆದರೆ ಅವು ಇನ್ನೊಬ್ಬರ ಜೀವಿತದಲ್ಲಿ ಕಾರ್ಯ ಮಾಡುವ ಹಾಗೆ ನಾವು ಅವುಗಳನ್ನು ಉಪಯೋಗಿಸಿಕೊಳ್ಳಬೇಕಾಗಿದೆ. ಆ ಮೂರು ಘಟನೆಗಳಲ್ಲಿ ಹೇಳಿಕೊಳ್ಳಲಾಗದಂಥ ಚಿಕ್ಕ ಸಂಗತಿಗಳಿವೆ, ಆದರೆ ದೇವರು ಅವುಗಳ ಮೂಲಕವಾಗಿ ದೊಡ್ಡ ಕಾರ್ಯಗಳನ್ನು ಮಾಡಿದ್ರು. ನಿನ್ ಸೇವೆ, ನಿನ್ ಸಭೆ, ನಿನ್ ಕಾಣಿಕೆ, ನಿನ್ನ ತಲಾಂತು ಚಿಕ್ಕದಾಗಿದ್ದರೂ ಕೂಡ ದೇವರು ಅವುಗಳ ಮೂಲಕವಾಗಿ ದೊಡ್ಡ ಕಾರ್ಯಗಳನ್ನ ಮಾಡಲಿಕ್ಕೆ ಆತನು ಕಾಯ್ತಾ ಇದ್ದಾನೆ. ಅಷ್ಟು ಮಾತ್ರವಲ್ಲ, ಆ ಚಿಕ್ಕ ಹುಡುಗಿ ಆ ನಾಮಾನನ ಮೇಲೆ ದೇವರ ಪ್ರೀತಿಯನ್ನ ತೋರಿಸಿದಳು. ಮಳೆ ಬಾರದ ಪ್ರದೇಶದಲ್ಲಿ ಎಲಿಯನು ಆ ಕರುಣೆಯನ್ನ ತೋರಿಸಿದನು. ಆ ವಿಧವೆಯ ಜೀವಿತದಲ್ಲಿ ಎಲಿಷನು ಕೂಡ ದೇವರ ಪ್ರೀತಿಯನ್ನ, ಕರುಣೆಯನ್ನ ತೋರಿಸಿದನು. ಹಾಗೆಯೇ ನಾವುಗಳು ಕೂಡ ಅನೇಕರ ಅನುಕೂಲಕ್ಕಾಗಿ, ಅವರ ಬಿಡುಗಡೆಗಾಗಿ, ಅವರ ಸಂಕಷ್ಟದಿಂದ ಹೊರಗಡೆ ಬರುವುದಕ್ಕಾಗಿ ಯೇಸು ಕ್ರಿಸ್ತನನ್ನ ತೋರಿಸಬೇಕಾಗಿದೆ. ವಾಕ್ಯದ ಮೂಲಕ ಬಿಡುಗಡೆ ಇದೆ ಎಂಬುದಾಗಿ ಹೇಳಬೇಕಾಗಿದೆ. ಆ ರೀತಿಯಲ್ಲಿ ಹೇಳುವಂತೆ ಮಾಡುವಂತೆ ದೇವರು ನಿಮ್ಮನ್ನು ಉಪಯೋಗಿಸಲಿ ಪ್ರಾರ್ಥಿಸುವ. ಪ್ರೀತಿಯಲ್ಲಿ ಕರುಣೆಯುಳ್ಳ ತಂದೆ ಆದ ದೇವರೇ, ಅನೇಕರು ಸ್ವಾಮಿ ನಾನಾ ವಿಧವಾಗಿ ನಮ್ಮ ಸುತ್ತಮುತ್ತಲು ಜೀವಿಸ್ತಾ ಇರಬಹುದು ಸ್ವಾಮಿ, ಅವರಿಗೆ ನಿನ್ನನ್ನು ತೋರಿಸುವಂತೆ, ನಿನ್ನ ಪ್ರೀತಿ ಕರುಣೆಯನ್ನು ತೋರಿಸುವಂತೆ ನಮ್ಮನ್ನ ಉಪಯೋಗಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.